Hello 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 ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ದಯವಿಟ್ಟು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಯಾವ ಟೈಮ್ನಲ್ಲಿ ರೇಷನ್ ಕಾರ್ಡ್ ಬಿಡ್ತಾರೆ, ಇವಾಗ ಯಾವ ಟೈಮ್ನಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟಿದ್ದಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸ್ಕೊಳ್ಳೋರು ಯಾರಾದರೂ ಇದ್ದರೆ ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು ಮತ್ತು ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿ ಆಗಿ ತೊಗೊಂಡೋಗಿ. ಅದೇ ರೀತಿ ನೆಕ್ಸ್ಟು ಮಕ್ಕಳನ್ನ ಏನಾದರೂ ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ನಿಮ್ಮದು ಮೇಯ್ನಾಗಿ ಕ್ಯಾಸ್ಟ್ ಸರ್ಟಿಫಿಕೇಟು, ಮಕ್ಕಳದ್ದೇನು ಬರೋದಿಲ್ಲ, ಅರ್ಥ ಆಯ್ತಾ? ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಡ್ಡಾಯವಾಗಿ ಇರಲೇಬೇಕು. ಯಾಕೆಂದರೆ ಮಗುದು ಬಯೋಮೆಟ್ರಿಕ್ ತಗೊಳ್ಳಲ್ಲ. ಅದ ಒಂದು ಕಾರಣದಿಂದ ಏನು ಮಾಡಬೇಕು ಅಂದರೆ ಮೇಯ್ನಾಗಿ ಒಂದು OTP ಮೂಲಕನೇ ಒಂದು ಆ್ಯಡನ್ನು ಮಾಡಿಸ್ಬೇಕಾಗುತ್ತೆ. ಅದೇ ರೀತಿ ತಿದ್ದುಪಡಿನಲ್ಲಿ ಏನಾದರೂ ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳೋದು, ವಿಳಾಸ ಬದಲಾವಣೆ ಮಾಡಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಬೇರೆ ಏನಾದರೂ ಒಂದು ಹೆಸರು ಮಿಸ್ ಮ್ಯಾಚ್ ಆಗಿದ್ರೆ, ವಯಸ್ಸು ಚೇಂಜ್ ಆಗಿದ್ರೆ, ಫೋಟೋ ಏನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ, ಡೆತ್ ಆಗಿರೋರ್ನು ಡಿಲೀಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ನೀವೇನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಸೇರ್ಪಡೆ, ಡಿಲೀಟು ಅಥವಾ ಏನಾದರೂ ಕರೆಕ್ಷನ್ಸ್ ಮಾಡಿಸ್ಕೊಳ್ಬೇಕು ಅಂದರೆ ಕೂಡಲೇ ಬೆಂಗಳೂರವರು ಇವಾಗ 11 ಗಂಟೆಯಿಂದ ಹಿಡಿದು 12 ಗಂಟೆ ತನಕ ಬೆಂಗಳೂರಿಗೆ ಬಿಟ್ಟಿದ್ದಾರೆ. ಬೆಂಗಳೂರು ರೂರಲ್ ಮತ್ತು ಅರ್ಬನ್ನು. ನೆಕ್ಸ್ಟು 12 ಗಂಟೆಯಿಂದ ಹಿಡಿದು ಒಂದು 1 ಗಂಟೆ ತನಕ ಒಂದು ಸೆಕೆಂಡ್ ಲಿಂಕ್ ಬಿಡ್ಬೋದು. ಅಂದರೆ ಬೆಂಗಳೂರು ಬಿಟ್ಟರೆ ನೆಕ್ಸ್ಟು 3 ಸ್ಟೆಪ್ ಬರ್ತದೆ. ನಾನು ನಿಮಗೆ ಮೊದಲೇ ಹೇಳಿದ್ದೀನಿ. ಒಂದು ಬೆಂಗಳೂರು ಬರುತ್ತೆ, ಇನ್ನೊಂದು 14 ಡಿಸ್ಟಿಕ್ ಸಪ್ರೇಟ್ ಆಗಿರ್ತದೆ, ಇನ್ನೊಂದು 14 ಡಿಸ್ಟಿಕ್ ಸಪ್ರೇಟ್ ಆಗಿರ್ತದೆ. ದಯವಿಟ್ಟು ಸೆಕೆಂಡ್ ಡಿವಿಷನಲ್ಲಿ ಲಿಂಕು 12ರಿಂದ 1 ಗಂಟೆ ಬಿಡ್ಬೋದು. 1ರಿಂದ 2 ಗಂಟೆಗೆ ಮಾಮೂಲಿ ಥರ್ಡ್ ಡಿವಿಷನ್ ಬಿಡುವಂಥ ಒಂದು ಸಾಧ್ಯತೆಗಳಿದೆ. ಈಗ ಪ್ರೆಸೆಂಟು 11ರಿಂದ 12 ಗಂಟೆ ಒಂದು ಬೆಂಗಳೂರು ಡಿವಿಷನನ್ನು ಬಿಟ್ಟಿದ್ದಾರೆ. ನೀವೇನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ರೇಷನ್ ಕಾರ್ಡ್ ಅಂದರೆ ನಿಮ್ಮ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗಳಿಗೆ ಭೇಟಿ ನೀಡಿ. ಅಲ್ಲಿ ಒಂದು ನಿಮಗೆ ಏನೂ ಇಲ್ಲ, ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಕೊಡಿ. ಯಾರೆಲ್ಲ ಸೇರ್ಪಡೆ ಮಾಡಿಸ್ಕೊಳ್ಬೇಕು ಇಮಿಡಿಯೇಟ್ಲಿ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ. ಏನಾದರೂ ಡಿಲೀಟ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ, ಮದುವೆ ಆಗಿ ಗಂಡನ ಮನೆಗೆ ಹೋಗಿರ್ತಾರಲ್ಲ ಅಂಥವ್ರು ಸಹ ಡಿಲೀಟ್ ಮಾಡಿಸ್ಕೊಳ್ಬೇಕು ಅಂದರೆ ಇಮಿಡಿಯೇಟ್ಲಿ ನೀವೇನು ಮಾಡ್ತೀರಾ ಅಂದರೆ ಕೂಡಲೇ ಸೈಬರ್ಗೆ ಭೇಟಿ ಮಾಡಿ. ನಿಮ್ಮ ರೇಷನ್ ಕಾರ್ಡಲ್ಲಿ ಹಳೆ ನಿಮ್ಮದು ಡಿಲೀಟ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ನೀವು ರೇಷನ್ ಕಾರ್ಡಲ್ಲಿ ಇರ್ತೀರಲ್ಲ, ಯಾರನ್ನಾದರೂ ಒಬ್ರು ಕರ್ಕೊಂಡು ಹೋಗಿ ನೀವು ಅವ್ರ ಕೈಯಿಂದ ಹೆಬ್ಬೆಟ್ಟು ಕೊಡಿಸಿ ನೀವು ಡಿಲೀಟ್ ಮಾಡಿಸ್ಬೇಕು, ಅರ್ಥ ಆಯ್ತಾ? ಅದೊಂದು ಬಿಟ್ಟು ಸುಮ್ಮನೆ OTP ಮೂಲಕ ಡಿಲೀಟ್ ಮಾಡಿಸ್ತೇನೆ ಅಂತ ಹೋಗಿ ಸರ್ವರ್ ಇಶ್ಯೂ ಇರ್ತದೆ, ದಯವಿಟ್ಟು ಕಾಯಬೇಡಿ. ನೀವೆಲ್ಲ ಏನು ಮಾಡ್ತೀರಾ ಅಂದರೆ ವಿಸಿಟ್ ಮಾಡಿ. ಯಾರಾದರೂ ನಿಮ್ಮ ಫ್ಯಾಮಿಲಿನಲ್ಲಿ ರೇಷನ್ ಕಾರ್ಡ್ ಸೇರ್ಪಡೆ ಆಗಿರೋರು ಯಾರಾದರೂ ಬೇರೆಯವರು ಇದ್ದರೆ ಇಮಿಡಿಯೇಟ್ಲಿ ನೀವು ಹೋಗಿ ಡಿಲೀಟನ್ನು ಮಾಡಿಸ್ಬೋದು. ಡಿಲೀಟು ಯಾರು ಮಾಡಿಸ್ಬೇಕೋ, ಡಿಲೀಟ್ ಯಾರ್ದನ್ನು ಮಾಡಿಸ್ಬೇಕು ಅವರೇನು ಇಂಪಾರ್ಟೆಂಟ್ ಆಗಿರೋಲ್ಲ. ರೇಷನ್ ಕಾರ್ಡಲ್ಲಿ ಯಾರಾದರೂ ಇದ್ರೂ ಪರವಾಗಿಲ್ಲ, ನಿಮ್ಮನ್ನು ಡಿಲೀಟ್ ಮಾಡಿಸ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ಹೆಬ್ಬೆಟ್ಟು ಕೊಟ್ಟು ಒಂದು ಅಕ್ನಾಲೆಜ್ಮೆಂಟನ್ನು ಕೊಡ್ತಾರೆ.
ಅದನ್ನು ತೊಗೊಂಡೋಗಿ ನೀವು ಫುಡ್ ಆಫೀಸಲ್ಲಿ ಕೊಟ್ಟರೆ ಏನಾದರೂ ರೀಸನ್ ಕೇಳ್ತಾರೆ, ರೀಸನ್ ಹೇಳಿ ನೀವು ಇಮಿಡಿಯೇಟ್ಲಿ ಡಿಲೀಟನ್ನು ಮಾಡಿಸ್ಕೊಳ್ಬೇಕಾಗುತ್ತೆ. ದಯವಿಟ್ಟು ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಒಂದು 10ರಿಂದ 11 ಗಂಟೆ ತನಕ ಬಿಟ್ಟಿದ್ದಾರೆ. ಈಗ ಏನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ನೀವೇನು ಮಾಡ್ತೀರ ಅಂದರೆ ಇಮಿಡಿಯೇಟ್ಲಿ ಒಂದು ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ನೀವು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದು. ಅದೇ ರೀತಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, 11 ಗಂಟೆಯಿಂದ ಹಿಡಿದು 12 ಗಂಟೆ ತನಕ ಬೆಂಗಳೂರು ರೂರಲ್ ಮತ್ತು ಅರ್ಬನ್ ಬಿಟ್ಟಿದ್ದಾರೆ. ಇನ್ನು ಸೆಕೆಂಡ್ ಡಿವಿಷನ್ ನೆಕ್ಸ್ಟ್ ಅವರ್ ಬಿಡ್ಬೋದು, ಥರ್ಡ್ ಡಿವಿಷನ್ ಅದ್ರ ನೆಕ್ಸ್ಟ್ ಅವರ್ ಬಿಡ್ಬೋದು. ದಯವಿಟ್ಟು ಇದನ್ನು ಅಬ್ಸರ್ವ್ ಮಾಡಿ, ಅರ್ಥ ಆಯ್ತಾ? ನಿಮ್ಮ ಪದೇ ನೀವೇನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಇಮ್ಮಿಡಿಯೇಟ್ಲಿ ಏನು ಮಾಡ್ತೀರಾ ಅಂದರೆ ಸೈಬರ್ ಸೆಂಟರ್ಗಳಿಗೆ, ಗ್ರಾಮ ಸೆಂಟರ್ಗಳಿಗೆ, ಕರ್ನಾಟಕವನ್ನಾಗಿರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ CSC service ಸೆಂಟರ್ಗಳಿಗೂ ಸಹ ನೀವು ಭೇಟಿಯನ್ನು ಮಾಡಿ ನೀವು ಇಮಿಡಿಯೇಟ್ಲಿ ನೀವೇನು ಮಾಡ್ಬೋದು ಅಂದರೆ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಇಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಗಳಾಗೋದಿಲ್ಲ. ಅದು ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ ಕೂಡಲೇ, ಅರ್ಥ ಆಯ್ತಾ, ಇಮ್ಮಿಡಿಯೇಟ್ಲಿ ನೀವು ಸೈಬರ್ಗೆ ಭೇಟಿ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದೇ ರೀತಿ ಯಾವುದಾದ್ರೂ ನಿಮ್ಗೆ ಇನ್ಫಾರ್ಮೇಷನ್ಸ್ಗಳು, ಮಾಹಿತಿಗಳು ಬೇಕು ಅಂದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸರ್, ಅದೇ ರೀತಿ ನಿಮಗೆ ಏನಾದರೂ ಕೂಡಲೇ ಇನ್ಫಾರ್ಮೇಷನ್ ಬೇಕಿದ್ದರೆ ಕೂಡಲೇ ದಯವಿಟ್ಟು ಕಮೆಂಟ್ ಮಾಡಿ. ಅದಕ್ಕೆ ರಿಲೇಟಿವ್ ಆಗಿರುವಂಥ ಒಂದು ನಾನು ವೀಡಿಯೋಸ್ನ.